ಮಂಜೇಶ್ವರ ದರ್ಗದ ವಾಕಿಲಿಗೆ ಬತ್ತೊಂಡ ಅಲ್ಪ ಪ್ರಥಮ ಎಂಕುಲು ಬಬ್ಬರಿಯನ್ನು ಭೇಟಿಯಾವಂಡ, ಪದಿನಾಲನ್ನು ಭೇಟಿಯಾವಂಡ. ಅಲ್ಪ ಎಂಕುಲ ಜಗತೋಸ್ತಿ ಉತ್ಪನ್ನ ಮಂತದ ನನ್ನ ದಾನಿಗೆ ಎಂದು ದುಂಬು ಬರ್ಪುನಂಚಿನ ಪೊರ್ತುಡು ಕಡಲ ಬರಿಟ ಬರ್ಪುನಂಚಿನ ಪೊರ್ತುಡು ಸೇಕರಿಕ್ಲೆನು ತೂವಂಡ. ಆನಿದ ದಿನುಡು ಆರ್ಲ ಎಂಕುಲ್ಲ ಒಪ್ಪಂದ ಮಂತೊಂಡ ಎಂಚಾದುಗ ಭಂಡಾರಿ ಜಮಾತದ ಕ್ಲೆಗಿಲಿ ವಾರುಂಡತ್ತ ಅಂಚಾನಗ ಎಂಕುಲು ಕಟ್ಟು ಪ್ರಕಾರ ಆಪಿ.
ಇತಿಹಾಸ ಪ್ರಸಿದ್ಧ ಉದ್ಯಾವರ ಶ್ರೀ ಅರಸು ಮಂಜಿಷ್ಣಾರ್ ಅಣ್ಣ ತಮ್ಮ ದೈವಗಳ ಕ್ಷೇತ್ರದ ಜಾತ್ರೆಯ ಪೂರ್ವಭಾವಿಯಾಗಿ ಉದ್ಯಾವರ ಸಾವಿರ ಜಮಾತ್ ಮಸೀದಿಗೆ ದೈವಗಳ ಭೇಟಿ ಕಾರ್ಯಕ್ರಮ ಶುಕ್ರವಾರ ಸಾಂಪ್ರದಾಯಿಕ ಶ್ರದ್ಧಾ ಭಕ್ತಿಗಳೊಂದಿಗೆ ನೆರವೇರಿತು. ಹಿಂದೂ ಮುಸ್ಲಿಂ ಭಾವೈಕ್ಯದ ಸಂಕೇತದೊಂದಿಗೆ ಕಳೆದ ಎಂಟುನೂರು ವರ್ಷಗಳಿಂದ ವಾಡಿಕೆಯಲ್ಲಿರುವ ಉದ್ಯಾವರ ಶ್ರೀ ಅರಸು ದೈವಗಳು ವರ್ಷಪ್ರತಿಯ ಪದ್ಧತಿಯಂತೆ ಶುಕ್ರವಾರ ಮಧ್ಯಾಹ್ನ ಅರಸು ದೈವ ಪಾತ್ರಿಗಳು ಮತ್ತು ದೇವಸ್ಥಾನದ ಪ್ರತಿನಿಧಿಗಳು ಹಾಗೂ ಸಹಸ್ರಾರು ಹಿಂದೂ ಬಾಂಧವರು ಜೊತೆಯಾಗಿ ಉದ್ಯಾವರ ಸಾವಿರ ಜಮಾತಿಗೆ ಭೇಟಿ ನೀಡಿದರು. ಉದ್ಯಾವರ ಅರಸು ಮಂಜಿಷ್ಣಾರ್ ಕ್ಷೇತ್ರದ ವಾರ್ಷಿಕ ಜಾತ್ರೋತ್ಸವದ ಅಂಗವಾಗಿ ಪ್ರಾಚೀನ ಕಾಲದಿಂದಲೇ ಆಚರಿಸಿಕೊಂಡು ಬರುತ್ತಿರುವ ಅರಸು ದೈವಗಳ ಜಮಾತ್ ಭೇಟಿಯು ಇಂದಿಗೂ ಹಿಂದೂ ಮುಸ್ಲಿಂ ಭಾವೈಕ್ಯದ ಪ್ರತೀಕವಾಗಿದೆ. ಮೇಷ ಸಂಕ್ರಮಣ ಕಳೆದು ಬರುವ ಮೊದಲ ಶುಕ್ರವಾರ ಈ ಸಾಂಪ್ರದಾಯಿಕ ಭೇಟಿ ನಡೆದು ಬರುತ್ತಿದೆ. ಮಧ್ಯಾಹ್ನ ಉದ್ಯಾವರ ಕ್ಷೇತ್ರದ ಭಂಡಾರ ಮನೆಯಿಂದ ಹೊರಟ ದೈವಗಳು ಒಂದು ಮೂವತ್ತರ ಹೊತ್ತಿಗೆ ಜಮಾತಿಗೆ ತಲುಪಿದವು. ಈ ವೇಳೆ ಜುಮಾ ನಮಾಜ್ ಮುಗಿಸಿ ಸಜ್ಜಾಗಿ ನಿಂತಿದ್ದ ಮಸೀದಿಯ ಆಡಳಿತ ಸಮಿತಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು ಹಾಗೂ ಸಹಸ್ರಾರು ಮುಸ್ಲಿಂ ಬಾಂಧವರು ಪರಂಪರಾಗತ ರೀತಿಯಲ್ಲಿ ಉದ್ಯಾವರ ಅರಸು ದೈವ ಪಾತ್ರಿಗಳಿಗೆ ಅದ್ದೂರಿ ಸ್ವಾಗತ ನೀಡಿದರು. ಮೇ ತಿಂಗಳು ಎಂಟರಂದು ಧ್ವಜಾರೋಹಣ, ಹತ್ತು ಹಾಗೂ ಹನ್ನೊಂದರಂದು ವಾರ್ಷಿಕ ಐತಿಹಾಸಿಕ ಬಂಡಿ ಉತ್ಸವ ನಡೆಯಲಿದೆ. ಮೇ ತಿಂಗಳು ಹದಿನಾಲ್ಕರಂದು ಧ್ವಜ ಇಳಿಯುವುದರೊಂದಿಗೆ ಉತ್ಸವ ಕಾರ್ಯಕ್ರಮ ಸಮಾಪ್ತಿಗೊಳ್ಳಲಿದೆ.
ಸಾವಿರ ಜಮಾತಿನ ಅಂಗಣದಲ್ಲಿ ನಿಂತಿದ್ದೇವೆ. ವಿಷು ಕಳೆದ ಮೊದಲ ಶುಕ್ರವಾರ ನಮ್ಮ ಈ ಜಮಾತಿಗೆ ಶ್ರೀ ಅರಸು ಮಂಜಿಷ್ಣಾರ್ ಕ್ಷೇತ್ರ ಮಂಜೇಶ್ವರ ಮಾಡದಿಂದ ಪೂಜಾರಿಗಳೆಲ್ಲ ಅವರ ಉತ್ಸವದ ಮೊದಲ ಆಮಂತ್ರಣ ಪತ್ರವನ್ನು ನಗಲಿಕ್ಕೆ ಬಂದಿದ್ದಾರೆ. ಅವರು ಇಲ್ಲಿ ಬಂದು ಅವರ ಆಚಾರ ಅನುಷ್ಠಾನ ಪ್ರಕಾರ ಅವರ ಕರೆಯೋಲೆಯನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಇದು ಎಷ್ಟೋ ವರ್ಷದಿಂದ ನಡೀತಾ ಬರುವಂಥ ಒಂದು ಆಚಾರವಾಗಿದೆ. ಈ ಆಚಾರ ಅನುಷ್ಠಾನಗಳಿಗೆಲ್ಲ ನಾವು ತುಂಬ ಅಭಾರಿಯಾಗಿದ್ದೇವೆ. ಈ ಸಾವಿರ ಜಮಾತಿನ ಎಲ್ಲ ಮೆಂಬರ್ಗಳು ಎಲ್ಲ ವರ್ಷ ಪ್ರಕಾರ ಈ ವರ್ಷವೂ ಅವರನ್ನು ತುಂಬ ಹೃದಯಾಂತರದಿಂದ ಅವರನ್ನು ಸ್ವೀಕರಿಸಿ ಅವರು ಈ ಕಾರ್ಯಕ್ರಮಕ್ಕೆ ಆಮಂತ್ರಣ ಕೊಟ್ಟು ಹೋಗಿದ್ದಾರೆ. ನಾವೆಲ್ಲರೂ ಈ ಉತ್ಸವದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೇವೆ. ಇದು ನಮ್ಮ ಸೌಹೃದತ ಕೋಮು ಸಾಮರಸ್ಯವನ್ನು ಕಾಪಾಡುವಂಥ ಒಂದು ಆಚಾರವಾಗಿದೆ. ಎಲ್ಲ ರೀತಿಯಲ್ಲಿ ನಮಗೆ ತುಂಬ ತುಂಬ ಹೃದಯದ ಸಂತಸವಿದೆ.